ನಮಸ್ಕಾರ ವೀಕ್ಷಕರೇ, ನಾನು doctor Narayan Mudgale, Ayurvedic consultant, Ayurvedic sexologist, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ನಮ್ಮ ಸೀರೀಸ್ ಆಫ್ ಸೆಕ್ಸುವಲ್ ವೀಡಿಯೋಸ್ ಏನು ಮಾಡ್ತಾ ಇದ್ದೀವಿ, sex related education, information, sex ಒಳ್ಳೇದಾಗಬೇಕಂದ್ರೆ ಏನು ಮಾಡಬೇಕು. ಸೊ ಅದೇ ರೀತಿಯಲ್ಲಿ ನಾನು ಯಾವಾಗ ayurveda ನಲ್ಲಿ ಸೆಕ್ಸ್ ಬಗ್ಗೆ ಇನ್ಫಾರ್ಮೇಷನ್ ಆಗಲಿ ಎಜುಕೇಷನ್ ಆಗಲಿ ಏನಿದೆ ಅಲ್ಲ, ಆ ಥರನೇ ಒಂದು ಹಳೆ ಬುಕ್ ಇದೆ ಕಾಮಸೂತ್ರ ಅಂತ, dedicated for only sexology. Sex ಅಂದರೆ ಏನು, ಕಾಮ ಅಂದರೆ ಏನು, ಕಾಮ ಉತ್ಪತ್ತಿ ಹೇಗಾಗುತ್ತೆ, ಕಾಮ ಹೇಗೆ ಮಾಡಬೇಕು, ಕಾಮ ಚೆನ್ನಾಗಿರ್ಬೇಕಂದ್ರೆ ಏನು ಮಾಡಬೇಕು, ಎಲ್ಲ ಡೀಟೇಲ್ ಆಗಿ ವಾತ್ಸಾಯನ ಅವರು ಋಷಿಯವರು ಬರೆದಿಟ್ಟಿದ್ದಾರೆ. ಇವ್ರಿಗೆ ಯಾಕೆ ಈ ಥರ ಫೀಲ್ ಆಗಬೇ ಆಯಿತು, ನಾನು ಒಂದು ಬುಕ್ ಬರಬೇಕು ಇದರಲ್ಲಿ. ತಾವು ಯಾವಾಗ ayurveda ಯೋಚನೆ ಮಾಡ್ತೀರಾ, ಆತ್ರೆ ಮುನಿ ಋಷಿಗಳು ಅವ್ರು ayurveda ನ ಬರೆದಿಡ್ತಾರೆ. ಮುಂದೆ ಚರಕ ಆಗಲಿ ಸುಶ್ರುತ ಆಗಲಿ ಅದಕ್ಕೆ ಗದ್ಯ ಮತ್ತು ಪದ್ಯ ರೂಪದಲ್ಲಿ ಮಾಡ್ತಾರೆ. ಹಳೆಗಾಲದಲ್ಲಿ ಏನಿತ್ತು, ಜನರದ್ದು ಮೆಮೊರಿ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಒಂದು ಮಾತು ಕೇಳಿಬಿಟ್ರೆ ಅವ್ರು ನೂರು ವರ್ಷ ಅವ್ರ ಮೈಂಡ್ನಲ್ಲಿ ಉಳಿತಿತ್ತು. ಬರ್ತಾ ಬರ್ತಾ ಕಾಲಾಪುರದಿಂದ ಏನಾಗುತ್ತೆ, ಸ್ವಲ್ಪ ಮೆಮೊರಿ ಕಡಿಮೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಜನರದ್ದು. ಆವಾಗ ಈ ಥರ ಟ್ರೀಟೈಸ್ ಅಂದರೆ ಒಂದು ಬುಕ್ ಫಾರ್ಮ್ನಲ್ಲಿ, ಗದ್ಯ ಫಾರ್ಮ್ನಲ್ಲಿ ಅಥವಾ ಪದ್ಯ ಫಾರ್ಮ್ನಲ್ಲಿ ಪ್ರತಿಯೊಂದು ವಿಷಯನ ಬರೆದಿಟ್ಟಿದ್ದಾರೆ. ಸೊ ಯಾವಾಗಿದ್ದು ಕಾಮಸೂತ್ರ ಏನಿದೆ ವಾತ್ಸಾಯನ್ ಬರೀತಾರೆ ನೋಡಿ, ಅದರದ್ದು ಉತ್ಪತ್ತಿ ಅವನು ಏನು ಹೇಳ್ತಾರೆ ಅಂದರೆ, ಈ ಕಾಮ ಬಗ್ಗೆ ಏನು ನಾನು ಜ್ಞಾನ ಏನು ಪಡ್ಕೊಂಡಿದ್ದೀನಿ ನೋಡಿ, ಇದು ಏನಿದೆ ಅಲ್ಲ, ಯೂಸಲಿ ಇದ್ರದ್ದು ಉತ್ಪತ್ತಿ ಏನಾಗಿದೆ ಅಂದರೆ, ಪ್ರಜಾಪತಿ ಅಂತ ಇರ್ತಾರೆ. ಪ್ರಜಾಪತಿ ಯಾರಂದ್ರೆ ಬ್ರಹ್ಮನ ಮಗ, ಅಥವಾ ಸತಿ ಏನಿರ್ತಾರೆ ನೋಡಿ, ಸತಿಯವರ ತಂದೆ. ತುಂಬ ಬುದ್ಧಿವಂತ, ತುಂಬ ಒಳ್ಳೆ ಶಾಸ್ತ್ರ ಬಗ್ಗೆ ನಾಲೆಜ್ ಇರುವ ವ್ಯಕ್ತಿಯವರು. ಪ್ರಜಾಪತಿ ಏನ್ ಮಾಡ್ತಾರೆ, ಆ ನಾಲೆಜ್ ಏನ್ ಮಾಡ್ತಾರೆ, ನಂದಿ ಏನಿರ್ತಾರಲ್ಲ ಮಹಾದೇವರ ಜೊತೆಗೆ ನಂದಿ ನಾವು ನೋಡ್ತೀವಿ, ಈ ನಾಲೆಜ್ ಆಫ್ ಕಾಮ ನಂದಿಯವರಿಗೆ ಹೇಳ್ತಾರೆ. ಆ ನಾಲೆಜ್ ಏನಿದೆ ನಂದಿದಿಂದ ಸ್ಲೋಲಿ ಸ್ಲೋಲಿ ಬೇರೆ ಬೇರೆ ರೂಪನಲ್ಲಿ ಬೇರೆ ಬೇರೆ ಜನರ ಹತ್ರ ಪಾಸ್ ಆಗುತ್ತೆ. ನಾನು ಯಾವಾಗ ಸರ್ಚ್ ಮಾಡಿದೆ, ಇದರ ಬಗ್ಗೆ ರಿಸರ್ಚ್ ಮಾಡಿದೆ, ಅಥವಾ ಕಾಮಸೂತ್ರ ಬುಕ್ ನಾನು ಯಾವಾಗ ಓದೋಕೆ ಸ್ಟಾರ್ಟ್ ಮಾಡಿದೆ, ಇದು ಒಂದು ಇಂಗ್ಲಿಷ್ ಬುಕ್ ಕಾಪಿ ಇದೆ ನನ್ನ ಹತ್ರ. ಇದರಲ್ಲಿ ಸ್ವಲ್ಪ ಇದರ ಇಂಟ್ರೊಡಕ್ಷನ್ ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಅವರು ಶ್ವೇತಕೇತು ಫಸ್ಟ್ ಪರ್ಸನ್, ಶ್ವೇತಕೇತು ಅಂತ ಫಸ್ಟ್ ವ್ಯಕ್ತಿ, ಅವನು ಏನೇನ್ ನಂದಿ ಮಹಾರಾಜರ ಹತ್ರ ಏನ್ ಕೇಳಿದಿರ್ತಾರೆ ನೋಡಿ, ಅವನು ಒಂದು ಪದ್ಯ ಫಾರ್ಮ್ನಲ್ಲಿ ಅಥವಾ ಗದ್ಯ ಫಾರ್ಮ್ನಲ್ಲಿ ಬಂದ್ ಇಡ್ತಾನೆ ಕಾಮ ಅಂದ್ರೆ ಏನು. ಸೊ ಕಾಮ ಅರ್ಥ ಮಾಡ್ಬೇಕಂದ್ರೆ ಅದಕ್ಕಿಂತ ಮುಂಚೆ ನಾಲ್ಕು ಇಂಪಾರ್ಟೆಂಟ್ ಪಾಯಿಂಟ್ನ ನಾನು ನಿಮ್ಮ ಎದುರು ಇವತ್ತು ಹೇಳ್ತೀನಿ.
ayurveda ನಲ್ಲಿ ಕೂಡ ಹೇಳಿದ್ದಾರೆ, ಬೇರೆ ಬೇರೆ ಹಿಂದೂ ಧರ್ಮಗ್ರಂಥ ಕಡೆ ಹೇಳಿದ್ದಾರೆ. ಏನಂದ್ರೆ ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ. ಧರ್ಮ ಅಂದ್ರೆ ಏನು? ಒಂದು ಒಳ್ಳೆ ಇಥಿಕ್ಸ್ ಫಾಲೋ ಮಾಡಬೇಕು. ಇಥಿಕ್ಸ್ ಅಂದ್ರೆ ಏನು? ಒಂದು ರೂಲ್ಸ್, ಯಾರಿಗೆ ಮೋಸ ಮಾಡಬಾರ್ದು, ಯಾರಿಗೆ ಅನ್ನೆಸೆಸರಿ ಟಾರ್ಚರ್ ಮಾಡಬಾರ್ದು, ಹೇಗೊಂದು ಜೀವನ ಒಳ್ಳೇದಾಗಿ ಬದುಕಬೇಕು, ಅದು ಧರ್ಮ ಹೇಳ್ಕೊಡುತ್ತೆ. ಅರ್ಥ ಅಂದ್ರೆ ಎಕನಾಮಿಕ್ಸ್, ತಮಗೆ ಗೊತ್ತಿದೆ. ಶುಭ, ಮುಂಚೆ ಹಳೆಗಾಲದಲ್ಲಿ ಮನೆ ಎದುರಿಗೆ ಏನೇನು ಬರ್ತಿದ್ರು, ಶುಭ ಮತ್ತೆ ಲಾಭ. ಅಂದ್ರೆ ನನ್ನ ಮನೆಯಲ್ಲಿ ಬರುವ ಏನ್ ಲಾಭ ಬರ್ತಾ ಇದೆ, ನಮ್ಮ ಮನೆಯಲ್ಲಿ ಬರುವ ಏನ್ ಹಣ ಬರ್ತಾ ಇದೆ, ದುಡ್ಡು ಏನ್ ಬರ್ತಾ ಇದೆ ಅಲ್ಲ, ಅದು ಶುಭ. ಶುಭದಂದ್ರೆ ಯಾರಿಗೂ ಮೋಸ ಮಾಡ್ಬಿಟ್ಟು ನನ್ನ ದುಡ್ಡು ತರಬಾರ್ದು ಮನೆಗೆ. ಅದು ಶ್ರಮಪಟ್ಟು ಕಷ್ಟಪಟ್ಟು ಅದನ್ನ ಪಡಿಬೇಕು. ಅದು ಏನಿದೆಯಲ್ಲ ಇದು ಅರ್ಥ ಅಥವಾ ಎಕನಾಮಿಕ್ಸು. ಆಮೇಲೆ ಕಾಮ. ಕಾಮ ಅಂದ್ರೆ ಎರೋಟಿಕ್ಸ್. ಕಾಮ ಅಂದ್ರೆ ಏನು? ಒಂದು ವ್ಯಕ್ತಿ ಬದುಕಬೇಕಂದ್ರೆ ayurveda ದಲ್ಲಿ ಮೂರು ಉಪಸ್ತಂಭ ಅಂತ ಹೇಳಿದ್ದಾರೆ. ಏನು ಅದು? ಆಹಾರ, ನಿದ್ರಾ ಮತ್ತು ಮೈಥುನ ಅಂತ. ಒಂದು ಒಳ್ಳೆ ಫುಡ್ ತೊಗೊಂಡ್ರೆ ತಮ್ಮ ಬಾಡಿ ಒಳ್ಳೆ ಇರುತ್ತೆ, ತಮ್ಮ ಆರೋಗ್ಯವಾಗಿ ಇರ್ತೀರಾ. ಒಳ್ಳೆ ನಿದ್ರೆ ತೊಗೊಂಡ್ರೆ ಏನಾಗ್ತೀರಾ? ಮೈಂಡ್ ರಿಲ್ಯಾಕ್ಸ್ ಇರುತ್ತೆ, ಬಾಡಿ ರಿಲ್ಯಾಕ್ಸ್ ಇರುತ್ತೆ. ಬರೇ ಫುಡ್ ಚೆನ್ನಾಗಿ ತಗೋತಾ ಇದ್ರ, ನಿದ್ದೆ ಚೆನ್ನಾಗಿ ತಗೋತಾ ಇದ್ರ, ಬಟ್ ಮೈಥುನ ಇಲ್ಲ ಅಥವಾ ಕಾಮ ಇಲ್ಲ ಅಂದ್ರೆ ಅದು ಲೈಫ್ ಇಂಬ್ಯಾಲೆನ್ಸ್. ಅದೇ ಕಾಮಗೆ ಇಷ್ಟು ಇಂಪಾರ್ಟೆಂಟ್ ayurveda ದಲ್ಲಿ ಕೊಟ್ಟಿದ್ದಾರೆ, ಧರ್ಮಕಾಂಡನಲ್ಲಿ ಕೊಟ್ಟಿದ್ದಾರೆ, ಜೊತೆಗೆ ಕಾಮಸೂತ್ರನಲ್ಲಿ ಏನಿದೆಯಲ್ಲ ಕಾಮ ಬಗ್ಗೆ ಡೀಟೇಲ್ ಆಗಿ ಹೇಳಿದ್ದಾನೆ. ಲಾಸ್ಟ್ ಏನಿದೆಯಲ್ಲ ಮೋಕ್ಷ. ಮೋಕ್ಷ ಅಂದ್ರೆ ಸಾಲ್ವೇಷನ್, ಮುಕ್ತಿ ಪಡೋದು. ಇನ್ ಸನಾತನ ಸಂಸ್ಕೃತಿ ಅಥವಾ ಹಿಂದೂ ಸಂಸ್ಕೃತಿಯಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಒಂದು ಶರೀರ ತ್ಯಾಗ ಮಾಡ್ಬಿಟ್ಟು ಆತ್ಮ ಬೇರೆ ಶರೀರನಲ್ಲಿ ಹೋಗುತ್ತೆ. ಸೊ ಇದು ಚೈನ್ ಬ್ರೇಕ್ ಮಾಡ್ಬಿಟ್ಟು ಕಂಪ್ಲೀಟ್ಲಿ ಏನಿದೆ ಮತ್ ಪುನರ್ಜನ್ಮ ಆಗ್ಬಾರ್ದು, ಏನಿದೆಲ್ಲ ಡೈರೆಕ್ಟ್ ಮೋಕ್ಷ ಸಿಗ್ಬೇಕಂತ, ಅದು ಪಡಿಬೇಕಂದ್ರೆ ಅದು ಏನ್ ಮಾಡ್ಬೇಕು, ತಾವು ಹೇಗ್ ನಡಿಬೇಕು ಎಲ್ಲ ಡೀಟೇಲ್ ಆಗಿ ಹೇಳ್ಕೊಟ್ಟಿದ್ದಾರೆ ಎಲ್ಲ ಶಾಸ್ತ್ರನಲ್ಲಿ. So coming to the topic ಕಾಮ. ಕಾಮನಲ್ಲಿ ನೋಡಿ ಕಾಮಸೂತ್ರ ನಾನು ಎವ್ರಿ ವೀಕ್ ಟೋಟಲ್ ಈ ಕಾಮಸೂತ್ರ ನೋಡಿ ಸೆವೆನ್ ಚಾಪ್ಟರ್ಸ್ ಇದೆ. ಒಂದೊಂದು ಚಾಪ್ಟರ್ನಲ್ಲಿ ಒಂದೊಂದು ಇಷ್ಟು ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್ ಪಾಯಿಂಟ್ ನಾನು ಓದೆ. ಇವನ್ ಈ ಕಾಲದಲ್ಲಿ ಕೂಡ ತಾವು ಯಾವಾಗ ಬ್ಲೂ ಫಿಲ್ಮ್ ನೋಡ್ತೀರಾ ಅಥವಾ ತಾವು ಯಾವುದೋ ಒಂದು ಸೆಕ್ಸ್ ರಿಲೇಟೆಡ್ ಪಾನ್ ಮೂವಿ ನೋಡ್ತೀರಾ, ಅದರಲ್ಲಿ ಬರೇ ಒಂದು ಫಿಸಿಕಲ್ ಕಾಂಟ್ಯಾಕ್ಟ್ ತೋರಿಸ್ತಾರೆ. ಬಟ್ ಸೆಕ್ಸ್ ಬರೇ ಆ ಫಿಸಿಕಲ್ ಕಾಂಟ್ಯಾಕ್ಟ್ ಇಲ್ಲ, ಆ ಸೆಕ್ಸ್ ಬಿಯಾಂಡ್ ಫಿಸಿಕಲ್ ಕಾಂಟ್ಯಾಕ್ಟ್ ಇದೆ. ಅದು ಒಂದೊಂದು ಡೀಟೇಲ್ ಆಗಿ ಒಂದೊಂದು ಚಾಪ್ಟರ್ನಲ್ಲಿ ಹೇಳಿದ್ದಾರೆ. ಎವ್ರಿ ಚಾಪ್ಟರ್ ನಾನು ಒಂದು ಸೆಪ್ರೇಟ್ ಸೆಪ್ರೇಟ್ ಟಾಪಿಕ್ಸ್ ಮಾಡ್ತೀನಿ. ಬಟ್ ಇವತ್ತು over all Kamasutra, basics of Kamasutra ಹೇಳ್ತೀನಿ. ಅದರಲ್ಲಿ ಫಸ್ಟ್ ಒಂದು ಏಳು ಚಾಪ್ಟರ್ಸ್ ಇದ್ದಾರೆ. ಅದರಲ್ಲಿ ಒಂದು ಇಂಟ್ರೆಸ್ಟಿಂಗ್ ತುಂಬ ಚೆನ್ನಾಗಿ ಅನ್ಸಂದ್ರೆ, ಅಮಾವಾಸ್ಯೆ ಇರ್ಬೋದು ಅಥವಾ ಹುಣ್ಣಿಮೆ ಇರ್ಬೋದು, ಚಂದ್ರ ಒಂದೊಂದು ಕಲೆ ಚೇಂಜ್ ಮಾಡ್ತಾ ಇರ್ತಾನೆ. ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ ಅಂತ ಹೇಳ್ತಾರೆ ನೋಡಿ. ಒಂದೊಂದು ದಿನ ಫೀಮೇಲ್ ಬಾಡಿನಲ್ಲಿ ಒಂದೊಂದು ಪಾಯಿಂಟ್ನಲ್ಲಿ ಸೆನ್ಸೇಷನ್ ಜಾಸ್ತಿ ಇರುತ್ತೆ. ಸೊ ಆ ಪರ್ಟಿಕ್ಯುಲರ್ ದಿನ, ಫಾರ್ ಎಕ್ಸಾಂಪಲ್ ಅಮಾವಾಸ್ಯೆ ಆಗಿದೆ, ಅಮಾವಾಸ್ಯೆ ಆದ್ಮೇಲೆ ಪ್ರಥಮ ದಿನ, ಫಸ್ಟ್ ದಿನ ಪರ್ಟಿಕ್ಯುಲರ್ ಯಾವ ಪಾರ್ಟಿಗೆ ಟಚ್ ಮಾಡಿಬಿಟ್ರೆ ಫೀಮೇಲ್ ಬೇಗ ಆಕ್ಟಿವೇಟ್ ಆಗ್ತಾಳೆ. ಹತ್ತನೇ ದಿನ ಯಾವ ಪಾರ್ಟ್ ಟಚ್ ಮಾಡಿದ್ರೆ ಬೇಗ ಆಕ್ಟಿವೇಟ್ ಆಗ್ತಾಳೆ. ಹದಿನಾಲ್ಕು ಹದಿನಾಲ್ಕನೇ ದಿನ ಟಚ್ ಮಾಡಿದ್ರೆ ಯಾವ ಪಾಯಿಂಟ್ ಆಕ್ಟಿವೇಟ್ ಆಗ್ತಾರೆ. ಮತ್ತೊಂದು ಅವ್ರು ಏನ್ ಹೇಳಿದಾರೆ ಅಂದ್ರೆ, ಅಮಾವಾಸ್ಯೆ ಆಗಿ ಹಿಡಿದು ಐದನೇ ದಿನ ಅಥವಾ ಪೂರ್ಣಿಮಾ ಆಗಿ ಹಿಡಿದು ಐದನೇ ದಿನ, ಆ ದಿನ ಲೇಡೀಸ್ ಇಷ್ಟು ಆಲ್ರೆಡಿ ಅವರು ಮೈಂಡು ಮತ್ತು ಅದು ಚಂದ್ರ ಏನಿದೆಲ್ಲ ಇಷ್ಟು ಆಕ್ಟಿವೇಟೆಡ್ ಆಗಿರುತ್ತೆ. ತಾವು ಬಾಡಿ ಫಿಮೇಲ್ ಎಲ್ಲಿ ಟಚ್ ಮಾಡಿದ್ರು ಬೇಗ ಆಕ್ಟಿವೇಟ್ ಆಗ್ತಾರೆ. ಸೊ ತಾವು ಒಳ್ಳೆ ಸೆಕ್ಸ್ ಮಾಡಬೇಕು, ಒಳ್ಳೆ ಸಂ ಸಂಪತ್ತು ಅಂದ್ರೆ ಒಂದು ಒಳ್ಳೆ ಸಂತತಿ ಪಡಿಬೇಕು, ಒಳ್ಳೆ ಮಗು ಪಡಿಬೇಕಂದ್ರೆ ಪಂಚಮಿ ತಿಥಿ ಏನಿದೆಲ್ಲ ಅಮಾವಾಸ್ಯೆ ಆಗಿ ನಡೆದು ಐದನೇ ತಿಥಿ ಅಥವಾ ಪೂರ್ಣಿಮಾ ಆಗಿ ನಡೆದು ಐದನೇ ತಿಥಿ, ಈ ತಿಥಿ ದಿನ ತಾವು ಸೆಕ್ಸ್ ಮಾಡಿದ್ರೆ ಒಳ್ಳೆ ಸೆಕ್ಸ್ ಆಗುತ್ತೆ, ವೈಫ್ ಬೇಗ ಅಕ್ಸೆಪ್ಟ್ ಮಾಡ್ತಾರೆ, ಆಗುವ ಮಗುನು ಹೆಲ್ದಿ ಮಗು ಆಗುತ್ತೆ. ಇದು ತುಂಬಾ ಇಂಟ್ರೆಸ್ಟಿಂಗ್ ಪಾಯಿಂಟ್ ಆಯ್ತು. ನಾನು ಮಿಕ್ಕಿದು ಫಸ್ಟ್ ಡೇ ಯಾವ್ದು ಪಾರ್ಟ್ ಆಕ್ಟಿವಿಟಿ ಇರುತ್ತೆ, ಸೆಕೆಂಡ್ ಡೇ ಯಾವ್ದು ಆಕ್ಟಿವಿಟಿ, ಅದಕ್ಕಾಗಿ ಸೆಪರೇಟ್ ವಿಡಿಯೋ ಮಾಡ್ತೀನಿ. ಬಟ್ ಇವತ್ತು ಈ ವಿಡಿಯೋನಲ್ಲಿ ಬರೇ ಏನಿದೆಯಲ್ಲ, ಆ ಸು ಚಂದ್ರಗೆ ಮತ್ತು ನಮ್ಮ ಫೀಮೇಲ್ ಬಾಡಿಗೆ ಏನ್ ಕನೆಕ್ಷನ್ನು, ಒಂದೊಂದು ದಿನ ಚಂದ್ರ ಏನಿದೆಯಲ್ಲ ಅಮಾವಾಸ್ಯೆಯಿಂದ ಹುಣ್ಣಿಮೆ ಕಡೆ ಹೋಗುವಾಗ ಒಂದು ಸ್ಮಾಲ್ ಸೈಜಿಂದ ಲಾರ್ಜ್ ಸೈಜ್ವರೆಗೆ ಹೋಗ್ತಾನೆ. ಆಮೇಲೆ ಹುಣ್ಣಿಮೆದಿಂದ ಅಮಾವಾಸ್ಯೆಗೆ ಬರುವಾಗ ದೊಡ್ಡದಿಂದ ಚಿಕ್ಕಾಗ್ತಾ ಬರ್ತಾನೆ. ಆ ಪ್ರಕಾರ ಮೈಂಡ್ ಮೇಲೆ ಅವನ ಆಕ್ಟಿವೇಟ್ ಹೇಗಾಗ್ತಾ ಇರುತ್ತೆ, ಫೀಮೇಲ್ ಬಾಡಿ ಮೇಲೆ ಏನೇನು ಇಂಪ್ಯಾಕ್ಟ್ ಇರುತ್ತೆ, ತುಂಬಾ ಬ್ಯೂಟಿಫುಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಜೊತೆಗೆ ಪರ್ಫ್ಯೂಮ್ಸ್, ತಾವು ಎಷ್ಟೋ ಸತಿ ಗಮನನೇ ಮಾಡಲ್ಲ. ಪರ್ಫ್ಯೂಮ್ಸ್ ನಮಗೆ ಏನ್ ಅನ್ಸುತ್ತೆ, ಮಾಡರ್ನೈಸ್ ಇದೆ, ಒಂದ್ ಮೇ ಬಿ ಒಂದ್ ಹತ್ತು ಹದಿನೈದು ವರ್ಷ ಇಪ್ಪತ್ತು ವರ್ಷದಿಂದ ಜನ ಯೂಸ್ ಮಾಡ್ತಾ ಇದ್ದಾರೆ, ಸ್ಪ್ರೇ ಆಗ್ಲಿ ಅಥವಾ ಇದು ಆಗ್ಲಿ ಅಂತ. ಬಟ್ ಕಾಮಸೂತ್ರನಲ್ಲಿ ಇಷ್ಟು ಒಳ್ಳೆ ಒಳ್ಳೆ ಪರ್ಫ್ಯೂಮ್ಸ್ ಬಗ್ಗೆ ಅವ್ರು ಎಕ್ಸ್ಪ್ಲನೇಷನ್ ಮಾಡ್ತಾರೆ ಅಂದ್ರೆ, ಯಾವ ದಿನ ಪರ್ಫ್ಯೂಮ್ಸ್ ಯಾವ್ದು ಯೂಸ್ ಮಾಡಬೇಕು, ಇಲ್ಲಿ ಕಪಾಳ ಮೇಲೆ ಯಾವ್ದು ಪರ್ಫ್ಯೂಮ್ ಯೂಸ್ ಮಾಡಬೇಕು, ಇಲ್ಲಿ ನೆಕ್ ಹತ್ರ ಯಾವ್ದು ಯೂಸ್ ಮಾಡಬೇಕು, ಎದೆ ಮೇಲೆ ಯಾವ್ದು ಯೂಸ್ ಮಾಡಬೇಕು, ಕೈ ಮೇಲೆ ಯಾವ್ದು ಯೂಸ್ ಮಾಡಬೇಕು, ಹೊಟ್ಟೆ ಮೇಲೆ, ಅಂದ್ರೆ ಒಂದೊಂದು ಪಾರ್ಟ್ಗೆ ಒಂದು ಫಿಮೇಲ್ ಬಾಡಿಗೆ ಒಂದೊಂದು ಪರ್ಫ್ಯೂಮ್ ಆಗ್ಬಿಟ್ರೆ ಆ ಮೇಲಿಂದ ಫೋರ್ ಪ್ಲೇ ಸ್ಟಾರ್ಟ್ ಮಾಡಿದಾಗ ಒಂದೊಂದು ಏರಿಯಾನಲ್ಲಿ ಬಂದ್ಬಿಟ್ರೆ ಆ ಒಂದು ಪರ್ಫ್ಯೂಮ್ ಸ್ಮೆಲ್ದಿಂದ ನಿಮ್ದು ಎರೆಕ್ಷನ್ ಚೆನ್ನಾಗಿ ಬರಬೇಕು, ನಿಮ್ಮ ಆಕ್ಟಿವೇಶನ್ ಚೆನ್ನಾಗಿ ಆಗ್ಬೇಕು, ಒಳ್ಳೆ ನಿಮುರ್ಕಿ ಬರಬೇಕು. ಅದಕ್ಕೆ ಒಂದೊಂದು ಪಾರ್ಟ್ಗೆ ಒಂದೊಂದು ಪರ್ಫ್ಯೂಮ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದಾನೆ. ಅದ್ರ ಬಗ್ಗೆನೇ ಒಂದು ಸೆಪರೇಟ್ ವಿಡಿಯೋ ಮಾಡ್ತೀನಿ. ಜೊತೆಗೆ ಫೀಮೇಲ್ಸ್ನಲ್ಲಿ ಅರವತ್ತು ನಾಲ್ಕು ಪಾಯಿಂಟ್ಸ್ ಅವ್ರು ಹೇಳಿದ್ದಾರೆ. ಮದುವೆ ಆಗುವ ಮುಂಚೆ ಒಂದು ಹೆಣ್ಮಗು ಒಂದು ಅವ್ರ ಹಸ್ಬೆಂಡ್ ಮನೆಗೆ ಹೋಗ್ಬೇಕಂದ್ರೆ ಆಕಿಗೆ ಇದು ಅರವತ್ನಾಲ್ಕು ಕಲೆ ಗೊತ್ತಿರಬೇಕು. ಒಂದೊಂದು ಡೀಟೇಲ್ ಆಗಿ ಹೇಳ್ತೀನಿ. ಬಟ್ ಫಸ್ಟ್ ಏನು ಅಂದ್ರೆ, ಮ್ಯೂಸಿಕ್ ಬಗ್ಗೆ ಆಕೆಗೆ ಚೆನ್ನಾಗಿ ನಾಲೆಜ್ ಇರಬೇಕು. ಯಾಕಂದ್ರೆ ಇವಾಗ ಏನಿದಿಲ್ಲ, ಮ್ಯೂಸಿಕ್ ಆಗಲಿ ರೆಕಾರ್ಡ್ಸ್ನಲ್ಲಿ ಅಥವಾ ಲ್ಯಾಪ್ಟಾಪ್ಸ್ನಲ್ಲಿ ಟಿ ವಿನಲ್ಲಿ ಯೂಸ್ ಮಾಡ್ತಿದ್ವಿ. ಆ ಟೈಮ್ನಲ್ಲಿ ಯಾವುದೋ ರೆಕಾರ್ಡಿಂಗ್ಸ್ ಇಲ್ಲ. ಒಂದು ಹಸ್ಬೆಂಡ್ ಎಂಟರ್ಟೈನ್ ಆಗ್ಬೇಕಂದ್ರೆ ಆಕಿಗೆ ಮ್ಯೂಸಿಕ್ ಗೊತ್ತಿರಬೇಕು, ಆಕಿ ಏನು ಒಳ್ಳೆ ಸಿಂಗರ್ ಥರ ಒಂದು ಹಾಡು ಹಾಡಬೇಕು. ಅದೇ ಓವರ್ ಆಲ್ ಆ ಸೆಕ್ಸ್ ಮಾಡಬೇಕು, ಆ ಫೀಲಿಂಗ್ನ ಡೆವಲಪ್ ಮಾಡ್ಬೇಕಂದ್ರೆ ಆಕಿಗೆ ಏನಿದೆ ಒಂದು ಒಳ್ಳೆ ಸಿಂಗರ್ ಇರಬೇಕು, ಆಕಿಗೆ ಒಂದು ಒಳ್ಳೆ ನೃತಕಿ ಇರಬೇಕು, ಒಳ್ಳೆ ಡಾನ್ಸ್ ಮಾಡಕ್ ಬರ್ಬೇಕು. ಯಾಕಂದ್ರೆ ಒಂದು ಹಸ್ಬೆಂಡ್ಗೆ ಒಂದು ಚೆನ್ನಾಗಿ ಎಂಟರ್ಟೈನ್ ಮಾಡ್ಬೇಕಂದ್ರೆ ಒಂದು ಒಳ್ಳೆ ಡಾನ್ಸ್ ಕಲೆ ಗೊತ್ತಿರಬೇಕು. ಇದರಲ್ಲಿ ಏನೇನಿದೆಯಲ್ಲ ಅದು ಸ್ವಲ್ಪ ಮೇ ಬಿ ಆ ಟೈಮ್ನಲ್ಲಿ ಸ್ವಲ್ಪ ಮೇಲ್ ಡಾಮಿನೆಂಟ್ ಸೊಸೈಟಿ ಇದ್ದಿದ್ದ ಕಡೆಯಿಂದ ಮೇನ್ಲಿ ವಾತ್ಸಾಯನ್ ಕಾಮಸೂತ್ರನಲ್ಲಿ ಏನು ಬಂದಿದೆ ನೋಡಿ, ಮೇಲ್ ಪರ್ಸ್ಪೆಕ್ಟಿವ್ ಇಂದ ಬಂದಿದ್ದೇನೆ. ಒಂದು ಗಂಡಸ್ರಿಗೆ ಹೇಗೆ ತೃಪ್ತಿ ಸಿಗುತ್ತೆ, ಆಮೇಲೆ ಫ್ಲವರ್ಸ್ ಹೂವಗಳು, ಕೂದಲ್ಗೆ ಹೇಗೆ ಯೂಸ್ ಹೂವು ಮಾಡಬೇಕು, ವೇಸ್ಟ್ಗೆ ಹೂವು ಹೇಗೆ ಯೂಸ್ ಮಾಡಬೇಕು, ಅಥವಾ ಬೆಡ್ ಮೇಲೆ ಹೂವು ಹೇಗೆ ಯೂಸ್ ಮಾಡಬೇಕು, ಯಾವ ಯಾವ ಸೀಸನಲ್ಲಿ ಯಾವ ಯಾವ ಹೂವು ಯೂಸ್ ಮಾಡಬೇಕು, ತುಂಬ ಡೀಟೇಲಾಗಿ ಬರ್ದಿದ್ದಾನೆ. ಯಾಕಂದರೆ ನಾನು ಯಾವಾಗ ಅದು ಬುಕ್ ಓದೋಕೆ ಸ್ಟಾರ್ಟ್ ಮಾಡಿಬಿಟ್ಟೆ, ನಾನು ಆಶ್ಚರ್ಯಚಕಿತ ಆಗಿದೆ ಅಂದರೆ ಇಷ್ಟು ಡೀಟೇಲಾಗಿ ಹೇಗೆ ಬರ್ದು ನಾ ಮನುಷ್ಯ ಅಂತ. ಯಾಕಂದರೆ ನಾವು ಇವತ್ತು ನಾಳೆ ಸೆಕ್ಸ್ ಮೂವಿ ನೋಡಿದಾಗ ಜಸ್ಟ್ ಒಂದು ಹುಡುಗ ಹುಡುಗಿ ಬರ್ತಾರೆ, ಏನಂತಾರೆ, ಸ್ವಲ್ಪ ಕಿಸಿಂಗ್ ಸೀನ್ ಇರುತ್ತೆ, ಸ್ವಲ್ಪ ಟಚಿಂಗ್ ಇರುತ್ತೆ, ಇದು ಇರುತ್ತೆ, ಹ್ಯಾಗಿಂಗ್ ಇರುತ್ತೆ, ಆಮೇಲೆ ಕ್ವೈಟಸ್ ಇರುತ್ತೆ. ಬಟ್ ಇದಕ್ಕಿಂತ ಮುಂಚೆ ಒಂದು ಸೆಕ್ಸ್ ಮಾಡ್ಬೇಕಂದ್ರೆ ಇಡೀ ಹಾಫ್ ಆಫ್ ಡೇ ಅವರು ಏನಿದೆ ಇಷ್ಟೆಲ್ಲ ಪ್ರೊಸೀಜರು, ಸೆಕ್ಸ್ ಮಾಡೋಕ್ಕಿಂತ ತ್ರೀ ಅವರ್ ಮುಂಚೆ ಏನು ಕುಡಿಬೇಕು, ಸೆಕ್ಸ್ ಆದ ತಕ್ಷಣ ಸ್ನಾನ ಮಾಡಬೇಕು, ಆದ್ಮೇಲೆ ಏನೇನು ತಿನ್ನಬೇಕು, ಯಾವ ಯಾವ ದಿನ ಮಾಡಬೇಕು ಸೆಕ್ಸು, ಯಾವ ದಿನ ಮಾಡಬಾರ್ದು. ಫಾರ್ ಎಕ್ಸಾಂಪಲ್ ಅಮಾವಾಸ್ಯೆ ತಿಥಿ ಇದೆ, ಸಂಕ್ರಾಂತಿ ತಿಥಿ ಇದೆ, ಅಥವಾ ಗ್ರಹಣ ತಿಥಿ ಇದೆ, ಈ ತಿಥಿನಲ್ಲಿ ಸೆಕ್ಸ್ ಮಾಡಬಾರ್ದು ಅಂತ ಹೇಳಿದ್ದಾರೆ. ಸೊ ಕಾಮಸೂತ್ರ ಇದು ಒಂದು ಬುಕ್ ಇದೆ ನೋಡಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸೆಕ್ಸಾಲಜಿನಲ್ಲಿ ನನ್ನ ಅನ್ಸಿಕೆ ಪ್ರಕಾರ ಕಾಮಸೂತ್ರ ಆದ್ಮೇಲೆ ವಾತ್ಸಾಯನ ಆದ್ಮೇಲೆ ಇಷ್ಟು ಡೀಟೇಲ್ ಆಗಿ ಇನವರೆಗೂ ಇನವರೆಗೂ ಯಾರೋ ಸೆಕ್ಸ್ ಬಗ್ಗೆ ಮೆನ್ಷನ್ ಮಾಡಿಲ್ಲ. ಅಷ್ಟು ಡೀಟೇಲ್ ಆಗಿ ವಾತ್ಸಾಯನ ಋಷಿಗಳು ಇದರಲ್ಲಿ ಹೇಳಿದ್ದಾರೆ, ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಒಂದೊಂದು ಚಾಪ್ಟರ್ ಎವ್ರಿ ವೀಕ್ ಒಂದು ಚಾಪ್ಟರ್ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಸದ್ಯಕ್ಕೆ ನನ್ನ ಇಂಟೆನ್ಷನ್ ಆಫ್ ಇದು ಈ ವಿಡಿಯೋ ಇಂಟೆನ್ಷನ್ ಏನಂದ್ರೆ, ನಮ್ದು ಪ್ರಾಚೀನ ಪುರಾತನ ಭಾರತೀಯ ಸಂಸ್ಕೃತಿ ಇದೆ ನೋಡಿ. ಕಾಮ ಅಂದ್ರೆ ತುಂಬಾ ಜನ ಏನ್ ಹೇಳ್ತಾರೆ, ಇಂಡಿಯನ್ಸ್ಗೆ ಅದು ನಾಚಿಕೆ ಇರುತ್ತೆ, ಅಂದ್ರೆ ಒಂದು ಬೆಡ್ರೂಮ್ ಟಾಕ್ ಇದೆ, ಅಥವಾ ಬರೇ ಹಸ್ಬೆಂಡ್ ವೈಫ್ ಮಾತಾಡೋ ತರ ಇದೆ. ತಾವು ನೋಡ್ತಿರ್ಬೋದು, ತಮಿಳ್ನಾಡು ಏನಾದ್ರೂ ಹೋಗಿದ್ರೆ ಅಲ್ಲಿ ಒಂದು ದೇವಸ್ಥಾನದ ಕಲಶ ಮೇಲೆ ಕೂಡ ಒಂದು ನಗ್ನ ಸ್ತ್ರೀ ಅಥವಾ ನಗ್ನ ಪುರುಷ ಅಥವಾ ಅವರು ಸಂಭೋಗ ಮಾಡುವ ಪೊಸಿಷನ್ ತೋರಿಸಿದಾರಂದ್ರೆ ಆ ಟೈಮ್ದಿಂದಾನೇ ನಮ್ದು ಸೈನ್ಸ್ ಆಫ್ ಏನಿದೆ ಸೆಕ್ಸಾಲಜಿ ಇಷ್ಟು ಇವಾಲ್ಡ್ ಇದೆ. ಇದು ತಾವು ಯಾವುದೋ ವೆಸ್ಟರ್ನ್ ಕಂಟ್ರಿದಿಂದ ಬ್ಲೂ ಫಿಲ್ಮ್ ನೋಡ್ಬಿಟ್ಟು ನಮಗೆ ಸೆಕ್ಸಾಲಜಿ ಅರ್ಥ ಆಗ್ತಾ ಇದೆ, ಅಥವಾ ಸೆಕ್ಸ್ ಎಜುಕೇಶನ್ ಬಗ್ಗೆ ಇವತ್ತು ನಾಳೆ ತುಂಬಾ ಬುದ್ಧಿಜೀವಿಗಳು ಮಾತಾಡ್ತಾರಲ್ಲ, ಮಕ್ಕಳಿಗೆ ಸ್ಕೂಲ್ನಲ್ಲಿ ಸೆಕ್ಸ್ ಎಜುಕೇಶನ್ ಕೊಡ್ಬೇಕಂತ. ಆ ಸೆಕ್ಸ್ ಎಜುಕೇಶನ್ ತುಂಬಾ ಹಳೆ ಪುರಾತನ ಕಾಲದಿಂದ ಜನರ ಹತ್ರ ಇದೆ. ಇನ್ ಬಿಟ್ವೀನ್ ಸ್ವಲ್ಪ ಗ್ಯಾಪ್ ಆಗಿತ್ತು, ತಿರ್ಗಾ ಆ ನಾಲೆಜ್ನ ನಾವು ರೀ ಏನ್ ಮಾಡ್ಬೇಕು, ಗೇನ್ ಮಾಡ್ಬೇಕು, ಅದ್ರ ಬಗ್ಗೆ ನಾಲೆಜ್ ತಗೋಬೇಕು, ಬುಕ್ಸ್ ಇದೆ ಅದಕ್ಕೂ ಓದಬೇಕು.
ಇವತ್ತು ಕಾಮಸೂತ್ರ ಈ ವಿಷಯ ಮೇಲೆ ಮತ್ತು ಅದರದ್ದು ಒಂದು ಇಂಟ್ರೊಡಕ್ಷನ್ ಪಾರ್ಟ್ ವಿಡಿಯೋ ಇದು ಮಾಡಿದ್ದೀನಿ. ಬರುವ ಹಂತ ಹಂತ ದಿನಗಳಲ್ಲಿ ಒಂದೊಂದು ಚಾಪ್ಟರ್ದು ಒಂದೊಂದು ಡೀಟೇಲ್ ಆಗಿ ತಮ್ಮ ಎದುರು ಇಡ್ತೀನಿ. ಇನ್ ಕೇಸ್ ತಮಗೆ ಈ ವಿಡಿಯೋ ಲೈಕ್ ಆದರೆ ಡೆಫಿನೆಟ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.